ಈಗಿನ ಜಾವ ಒಂದು ಖಚಿತ ಮಾಹಿತಿ ಬರುತ್ತೆ ಅದರಲ್ಲಿ ಒಬ್ಬರು ಅನುಮಾನಾಸ್ಪದ ವ್ಯಕ್ತಿ ಸಸ್ಪಿಷಿಯಸ್ ಮೂಮೆಂಟ್ ಬಗ್ಗೆ ಮತ್ತು ಯಾವುದೋ ಒಂದು ಸಸ್ಪಿಶಿಯಸ್ ವಸ್ತುಗಳು ಸಾಕಾಡಿದ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಖಚಿತ ಮಾಹಿತಿ ಬರುತ್ತೆ ಇನ್ಸ್ಪೆಕ್ಟರ್ ಚೌಕರು ತಾಳ್ಕೊಂಡವಾಗುತ್ತೆ ಅವರು ತಕ್ಷಣ ಕಾರ್ಯಾಚರಣೆ ಆರಂಭ ಮಾಡ್ತಾರೆ ಅವರು ಅಪರಾಧ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಅವರು ಏನು ಇವತ್ತು ಸಸ್ಪಿಷಿಯಸ್ ಪರ್ಸನ್ಸ್ ಮೂಮೆಂಟ್ ಇದೆ ಆ ಕಡೆ ಅವರು ಸಾಕ್ತಾರೆ ಅಲ್ಲಿ ಹೋದಾಗ ಈ ನಮ್ಮ ಗ್ರಾಮೀಣ ಸ್ಟೇಷನ್ ಲಿಮಿಟ್ಸಲ್ಲಿ ದಾವರ್ಗೆರೆ ಏರಿಯಲ್ಲಿ ಬರುತ್ತೆ ಆ ಕಡೆ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಸಿಲ್ವ ಅದನ್ನು ನಿಲ್ಲಿಸಲಿಕ್ಕೆ ಥರ ನಿಲ್ಲಿಸಲಿಕ್ಕೆ ಹೋದಾಗ ಏನು ನಮ್ಮ ಸಸ್ಪಿಷಿಯಸ್ ಪರ್ಸನ್ ಇದ್ದಾರೆ ಇಳಿದ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಸಿಬ್ಬಂದಿ ಹೆಡ್ ಕಾನ್ಸ್ಟೇಬಲ್ ಇದ್ದಾರೆ ಗುರುಮೂರ್ತಿ ಅಂತ ಅವರಿಗೆ ಚಾಕುಲಿಂಗ್ ಅನ್ಯಾಯ ಮಾಡ್ತಾನೆ ಅವರಿಗೆ ಗಾಯ ಆಗ್ತಾನೆ ಆಮೇಲೆ ಅವನು ಅದೇ ಒಂದು ಹಳ್ಳಿಗೆ ಮುಂದಾಗ್ತಾನೆ ಆತ್ಮರಕ್ಷಣೆಗಾಗಿ ಮತ್ತು ಇವನು ಸಸ್ಪಿಶಿಯಸ್ ಪರ್ಸನ್ ಇವಾಗ ಇನ್ಸ್ಪೆಕ್ಟರ್ ಅವನಿಗೆ ಸರೇಣ್ ಅಂದರೆ ಆದರೂ ಅವನು ಅಲ್ಲೇ ಮುಂದುವಸಿದ್ರಿಂದ ಅವನಿಗೆ ಫೈರ್ ಮಾಡಿ ಕೀರ್ ಮಾಡಿದ್ದಾರೆ ಈಗ ಏನು ಗಾಯಗೊಂಡಿದ್ದಾನೆ ಸಸ್ಪಿಶಿಯಸ್ ಪರ್ಸನ್ನು ಮತ್ತು ನಮ್ಮ ಸಿಬ್ಬಂದಿ ಅವನಿಗೆ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಲಂತ ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ ಮತ್ತು ಈಗೇನು ಇವನು ಸ ಇಂಜೋರ್ಡ್ ಅಕ್ಯೂಟ್ ಇದ್ದಾನೆ ಅವನ ಹಿನ್ನೆಲೆಯಲ್ಲಿ ಅವನು ಮೂರು ಎನ್ ಡಿ ಪಿ ಎಸ್ ಕೇಸುಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತು ಈಗ ಏನು ಈ ವೆಹಿಕಲ್ ಇದೆ ಆ ವೆಹಿಕಲ್ ಪ್ರಾಥಮಿಕವಾಗಿ ತಪಾಸಣೆ ಮಾಡಿದಾಗ ಇವನು ಈ ಬ್ಲ್ಯಾಕ್ ಮಾರ್ಕೆಟಿಂಗ್ ಇಲ್ಲಿಗಲ್ ಆಗಿ ಶೆಡ್ಯೂಲೆ ಟ್ರಕ್ಸ್ ನೈಟ್ರೋಬೆಟ್ ಟ್ಯಾಬ್ಲೆಟ್ಸು ಮತ್ತು ಬೇರೆ ಮಾರುಕಷ್ಟುಗಳು ಸಾಗಾಟ ಮಾಡುವ ಬಗ್ಗೆ ಮಾಹಿತಿ ಈಗಾಗಲೇ ಪ್ರಕರಣ ತೆಗೆದುಕೊಂಡು ಮುಂದಿನ ಕಾಲ ಲೀಗಲ್ ಆಗ್ತಾರು ಎಲ್ಲಿಂದ ತರ್ತಾ ಇದ್ದಾರೆ ಬೇಸಿಕಲಿ ಬಿಹಾರ್ ಅಂತ ಗೊತ್ತಾಗಿದೆ ಇವನು ಯಾವ ಯಾವ ಕಡೆಯಿಂದ ತರ್ತಾ ಇರೋದನ್ನು ಕನೆಕ್ಟ್ ಆಗಬೇಕಾಗಿದೆ ಎರಡೂ ಇಂಡಿಪೆಂಡೆಂಟ್ ನೆಟ್ವರ್ಕ್ ಏನು ನೆಟ್ವರ್ಕ್ಸ್ ಇದೆ ಮತ್ತು ಅವ್ರಿಗೆ ಯಾರು ಸೋರ್ಸ್ ಸೊ ಹಾಗಾಗಿ ಅದ್ರ ಬಗ್ಗೆ ಗೊತ್ತಾಗ್ತದೆ ಯಾರ ಜೊತೆಗೆ ಇನ್ನೇನು ಜಪ್ತಿ ಆಗಿದೆ ಸರ್ ಇವನ್ ಕಡೆಯಿಂದ ಅದ್ರ ಬಗ್ಗೆ ಚಿಂತೆ ಮಾಡ್ತೀವಿ ನಿಮ್ಗೆ ಗೊತ್ತಿದೆ ಈಗ ಆರ್ ನಗರದ ಪ್ರಕರಣದಲ್ಲಿಯೂ ಕೂಡ ನಾವು ತುಂಬ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ ಏನು ಇದರಿಂದ ಯುವಕರು ಬಲಿಯಾಗ್ತಾರೆ ಅದನ್ನು ನಾವು ತಡೆಗಟ್ಟಲಿಕ್ಕೆ ಒಂದು ವಿಶೇಷವಾದ ಕಾರ್ಯಾಚರಣೆ ಈಗಾಗಲೇ ಸ್ಟಾರ್ಟ್ ಮಾಡ್ತೀವಿ ಅದನ್ನು ಯಶಸ್ವಿ ಮಟ್ಟಕ್ಕೆ ತೆಗೆದುಕೊಂಡು ಕಾರ್ ಜೊತೆಗೆ ಇನ್ನೇನು ಜಪ್ತಿಯಾಗಿದೆ ಸರ್ ಅದನ್ನು ಈಗ ಮಾದಕ ವಸ್ತುಗಳು ಏನು ಕ್ಯಾರಿ ಮಾಡಿಸ್ಬೋದು ಅದರದ್ದು ಬಾಕ್ಸ್ ಇದೆ ಅದರದ್ದು ನಾವು ಏನು ವೈಜ್ಞಾನಿಕವಾಗಿ ನಾವು ಸೀಸ್ ಮಾಡಿ ಡಿಟೇಲ್ಸ್ ಅನ್ನು ನಿಮಗೆ ತಿಳಿಸ್ತೀವಿ ಬರೀ ಟ್ಯಾಬ್ಲೆಟ್ಸ್ ಇದ್ದಾಗ ಬೇರೆ ಏನಾದರೂ ಅದು ಇನ್ನೂ ಬಾಕ್ಸ್ ಓಪನ್ ಮಾಡಿ ನಾವು ಮೈಜಾರ್ ಮಾಡಬೇಕು ಅಂತ ಪ್ರಾಥಮಿಕವಾಗಿ ಅಷ್ಟು